ಈಗೊಂದು ಪೊಲೀಸ್ ಡಾಗ್ ಇರ್ತೈತಿ ನೀವು ನೋಡಿ ಮುಧೋಳ ನಾಯಿ ಅಂತ ಕೇಳಿರಿಲ್ಲ ಮುಧೋಳ ನಾಯಿ ಭಾರ ಫೇಮಸ್ ಇರ್ತೈತಿ ಒಂದ ನಾಯಿ ಹೊಟ್ಟಿಯೊಳಗೆ ಎರಡು ಕುನ್ನಿ ಹುಟ್ಟಿರ್ತಾವೆ ಒಂದು ದಾರ್ಯಾಗ ಹೋಗ್ತೈತಿ ಬೀದಿ ನಾಯಿ ಆಗ್ತೈತಿ ಒಂದು ಪೊಲೀಸರ ಕೈಯಾಗಿ ಸಿಗ್ತೈತಿ ಒಂದು ದಿವಸ ಈ ಡಾಗ್ ಶೋ ನಾಯಿಗಳ ಪ್ರದರ್ಶನ ಇರ್ತೈತಲ್ಲ ಅಲ್ಲ ಎರಡು ನಾಯಿಗಳು ತೊಂಬರ್ತಾರೆ ಒಂದೇ ತಾಯಿಯೊಳಗೆ ಹುಟ್ಟಿದ ಎರಡು ಕುನ್ಯಗಳು ಒಂದು ಪೊಲೀಸರ ಕೈಗೆ ಸಿಕ್ಕೈತಿ ಒಂದು ಬೀದಿ ಆಗೈತಿ ಎರಡೂ ಹಿಡ್ಕೊಂಡು ನಿಂತಾರ ಒಂದಿಷ್ಟು ಮುಂದೆ ಬಿಸ್ಕಿಟ್ ಹಾಕ್ಯಾರ ಬಿಸ್ಕಿಟ್ ಹಾಕಿದ್ರೆ ಸ್ಟ್ರೀಟ್ ಡಾಗಿತ್ತಲ್ಲ ಬೀದಿ ನಾಯಿ ಪಟ್ನ ತೊಗೊಂಡು ಓಡಿ ಹೋಯ್ತು ಅದೇ ಪೊಲೀಸರ ಡಾಗಿತ್ತಲ್ಲ ಅದು ಟ್ರೇನ್ಡ್ ಡಾಗ್ ಅದು ಟ್ರೇನ್ ಮಾಡಿದ ನಾಯಿ ಅದು ಅಭ್ಯಾಸ ಮಾಡಿಸಿದ ನಾಯಿ ಅದು ಹಂಗೆ ತೊಗೊಳ್ಳಿಲ್ಲ ಅದು ಯಾವಾಗ ಪೊಲೀಸ್ ಅವನ ಕಮಾಂಡರ್ ಕಮೆಂಡ್ ಕೊಡೋ ಮಠ ಅನ್ನೋದು ಹೋಗಲಿ ತಿನ್ನಲಿಲ್ಲ ಅದು ಹಂಗೆ ನಮ್ಮ ಮನಸ್ಸು ಬೀದಿ ನಾಯಿ ಆಗಬಾರದು ನಮ್ಮ ಮನಸ್ಸು ಟ್ರೈನ್ಡ್ ಆಗಬೇಕು ಅಂದಾಗ ಕರೆಕ್ಟ್ ಆಗ್ತಿತ್ತು ಅಷ್ಟೇ ಇದು ಅಭ್ಯಾಸ ಕೆಟ್ಟ ಹವ್ಯಾಸಗಳನ್ನು ನಾವು ಬಳಸಿಕೊಂಡಿವಿ ಅಂದರೆ ಅದು ಹ್ಯಾಬಿಟ್ ಆಗುತ್ತೆ ಅಷ್ಟೆ ಹ್ಯಾಬಿಟ್ ಬಿಕಮ್ಸ್ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಬಿಕಮ್ಸ್ ಅವರ್ ನೇಚರ್ ನೇಚರ್ ಬಿಕಮ್ಸ್ ಅವರ್ ಫ್ಯೂಚರ್ ಅಷ್ಟೆ ಒಳ್ಳೆಯ ಹವ್ಯಾಸಗಳನ್ನು ಬಳಸಿಕೊಂಡ್ರೆ ಒಳ್ಳೆಯದು ಕೆಟ್ಟ ಹವ್ಯಾಸ ಬಳಸ್ಕೊಂಡ್ರೆ ಕೆಟ್ಟದ್ದಷ್ಟೆ ಅದಕ್ಕೆ ಒಳ್ಳೆಯ ಹವ್ಯಾಸಗಳನ್ನು ಅಭ್ಯಾಸ ಮಾಡೋದು ನಾವು ಏನು ಸಂತರು ಶರಣರು ಅಂದ್ರೆ ಎಲ್ಲರೇ ಆಗ್ತಾರಂತಲ್ಲ ನಾನು ಕೆಟ್ಟದ್ದು ಬಿಡಬೇಕನ್ನುವ ಒಂದು ಸಂಕಲ್ಪ ಮಾಡಿದ ಕ್ಷಣವೇ ನಾನು ಸಂತ ಅಷ್ಟೆ ಕೆಟ್ಟವನಾಗಲಿಕ್ಕೆ ಅರುವತ್ತು ವರ್ಷಗಳು ಮನುಷ್ಯನಿಗೆ ಬೇಕಾಗಬಹುದು ಸಂತನಾಗಲಿಕ್ಕೆ ನಾನು ಈ ಕ್ಷಣಕ್ಕೆ ಒಳ್ಳೆಯವನಾಗುವೆ ಅನ್ನುವ ಸಂಕಲ್ಪ ಸಾಕು ಒಳ್ಳೆಯವನಾಗ್ತಾನೆ ಅಷ್ಟೆ ಕೆಟ್ಟವನಾಗಲಿಕ್ಕೆ ಅರುವತ್ತು ವರ್ಷ ಬೇಕಾಗ್ತದೆ ಒಳ್ಳೆಯವನಾಗಲಿಕ್ಕೆ ಅಷ್ಟು ಬೇಕಾಗಿಲ್ಲ ಒಂದು ಕ್ಷಣ ಸಾಕಷ್ಟೆ ಅದಕ್ಕೆ ಮನುಷ್ಯ ಅಭ್ಯಾಸದ ಬಲ ಬೇಕು ಅಂತ ಆಮೇಲೆ ಇನ್ನೊಂದು ವೈರಾಗ್ಯ ವೈರಾಗ್ಯ ಅಂದ್ರೆ ನಾವೇನು ತಿಳ್ಕೊಂಡಿವಿ ಅಂದ್ರೆ ಎಲ್ಲ ಹೆಂಡರು ಮಕ್ಕಳು ಮನೆ ಮಠ ಎಲ್ಲ ಬಿಟ್ಟು ಎಲ್ಲೋ ಹಿಮಾಲಯಕ್ಕೆ ಹೋಗಬೇಕು ಅಂತ ನಾವು ತಿಳ್ಕೊಂಡಿವಿ ಎಲ್ಲ ಬಿಟ್ಟು ಹೋಗುವುದು ವೈರಾಗ್ಯ ಅಲ್ಲ ಇದ್ದು ಇಲ್ಲಿ ಅಷ್ಟೆ ಎಲ್ಲಿ ಬಿಟ್ಟು ಎಲ್ಲಿ ಹೋಗವನೇ ಹಿಮಾಲಯ ಆಲಯವನ್ನು ಬಿಟ್ಟು ಹಿಮಾಲಯಕ್ಕೆ ಹೋದರೂ ಹಿಮಾಲಯದೊಳಗೂ ಒಂದು ಆಲಯವೇ ಐತಲ್ಲ ಎಲ್ಲಿ ಹೋಗವನೇ ಬಿಟ್ಟು ಶರಣರು ಇದನ್ನು ಬಹಳ ಚಿಂತನೆ ಮಾಡಿದ್ರು ವೈರಾಗ್ಯ ಅಂದರೆ ಏನು ನಾವೇನು ತಿಳ್ಕೊಂಡಿದ್ದೀವಿ ವೈರಾಗ್ಯ ಅಂದರೆ ಎಲ್ಲ ಮನಿ ಹೆಂಡರು ಮಕ್ಕಳು ಗಂಡ ಎಲ್ಲ ಆಸ್ತಿ ಪಾಸ್ತಿ ಬಿಟ್ಟು ಎಲ್ಲೋ ದೂರ ಹಿಮಾಲಯಕ್ಕೆ ಹೋಗೋದು ನಾವು ವೈರಾಗ್ಯ ಅಂತ ತಿಳ್ಕೊಂಡಿದ್ವಿ ಒಬ್ಬ ಶರಣೆ ಮಸಣಯ್ಯಗಳ ಪುಣ್ಯಸ್ತ್ರೀ ಒಂದು ವಚನ ಬರೀತಾಳೆ ಅಷ್ಟು ಸುಂದರವಾಗಿ ವೈರಾಗ್ಯ ಅನ್ನುವುದನ್ನು ವಿಮರ್ಶೆ ಮಾಡ್ತಾರೆ ಅವರು ಹಣ್ಣು ಬಿಟ್ಟು ಲಿಂಗವನ್ನುಲಿಸಬೇಕೆಂಬರು ಹೊನ್ನಿಗೂ ಲಿಂಗಕ್ಕೂ ವಿರೋಧವೇ ಏನು ವಿರೋಧ ಐತಪ್ಪ ಹೆಣ್ಣು ಬಿಟ್ಟು ಲಿಂಗವನ್ನುಲಿಸಬೇಕೆಂಬರು ಹೆಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ ಮಣ್ಣ ಬಿಟ್ಟು ಲಿಂಗವನ್ನುಲಿಸಬೇಕೆಂಬರು ಮಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ ಅಂಗ ಬಿಟ್ಟು ಲಿಂಗವನ್ನುಂಬರು ಇಂದ್ರಿಯಗಳ ಬಿಟ್ಟು ಲಿಂಗವನ್ನುಲಿಸಬೇಕೆಂಬರು ಜಗವ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು ಅಂಗ ಇಂದ್ರಿಯ ಜಗಕ್ಕೂ ಲಿಂಗಕ್ಕೂ ವಿರುದ್ಧವೇ ಅಲ್ಲ ಮಣ್ಣು ಬಿಟ್ಟು ಹಣ್ಣು ಬಿಟ್ಟು ಸಂಪತ್ತು ಬಿಟ್ಟು ದೇವರಿಗೆ ಒಲಿಸಬೇಕು ದೇವನ ಒಲುಮೆ ಆಗಬೇಕಾದ್ರೆ ದೇವನ ಸಾಕ್ಷಾತ್ಕಾರ ಆಗಬೇಕಾದ್ರೆ ಸಂಪತ್ತಿರಬಾರ್ದು ಅಂತ ಹೇಳ್ತಾರಲ್ಲ ಸಂಪತ್ತಿಗೂ ದೇವನ ಒಲಿಮಿಗೂ ಏನು ಸಂಬಂಧ ಐತಿ ಏನು ಸಂಪತ್ತಿದ್ರೆ ಏನು ರೊಕ್ಕ ಇದ್ದರೆ ದೇವರು ಒಲುಮೆ ಆಗೋದಿಲ್ಲ ಅಂತ ಏನೈತಿ ಇದು ರೊಕ್ಕ ಬಿಡಬೇಕು ಸಂಪತ್ತು ಬಿಡಬೇಕು ಅಂದ್ರೆ ದೇವನ ಸಾಕ್ಷಾತ್ಕಾರ ಆಗ್ತೈತಿ ಅಂತ ಎಲ್ಲೈತಿ ಅವ್ರು ಎಷ್ಟು ಸುಂದರವಾದ ಮಾತು ಹೇಳ್ತಾರೆ ಅಂದ್ರೆ ವೈರಾಗ್ಯ ಅಂದರೆ ಯಾವುದು ಪರಂಜ್ಯೋತಿ ಪರಮ ಕರುಣಿ ಪರಮ ಶಾಂತನೆಂಬ ಲಿಂಗವು ಕೋಪದ ಮುನಿಸ ಕಾಣುವುದು ಮರದಡೆ ಕಾಣದು ಅರಿವಿನಿಂದ ಸುಖವು ನಮ್ಮ ಮಸಣಯ್ಯ ಪ್ರಿಯ ಗಜೇಶ್ವರಲಿಂಗ ಎಷ್ಟು ಚಂದ ಅವರು ವಿಮರ್ಶೆ ಮಾಡ್ತಾರೆ ವೈರಾಗ್ಯ ಅಂತ ಯಾವುದಕ್ಕೆ ಅನ್ಬೇಕಂದ್ರೆ ಹೊನ್ನ ಬಿಡುವುದು ವೈರಾಗ್ಯ ಅಲ್ಲ ವೈರಾಗ್ಯ ಅಂದ್ರೆ ದುಡ್ಡು ಬಿಡುವುದು ವೈರಾಗ್ಯ ಅಲ್ಲ ಇನ್ನೊಬ್ಬರ ದುಡ್ಡಿಗೆ ಆಶೆ ಮಾಡದಂಗಿದ್ದಿ ಅಂದ್ರೆ ಇದು ನಿಜವಾದ ವೈರಾಗ್ಯ ಅಷ್ಟೆ ವೈರಾಗ್ಯ ಅಂದ್ರೆ ದುಡ್ಡು ಬಿಡುವುದಲ್ಲ ಇನ್ನೊಬ್ಬರ ದುಡ್ಡು ನೋಡಿ ಬಿಡುವುದು ಇನ್ನೊಬ್ಬರ ದುಡ್ಡಿಗೆ ಆಶೆ ಮಾಡದಂಗಿದ್ದೆ ಅದು ವೈರಾಗ್ಯ ಹೆಣ್ಣ ಬಿಡುವುದು ವೈರಾಗ್ಯ ಅಲ್ಲ ನಿನ್ನ ಕೈ ಹಿಡಿದ ಧರ್ಮ ಪತ್ನಿಗೆ ಮೋಸ ಮಾಡ್ದಂಗೆ ಬದುಕದೆ ಅಂದರೆ ನೀನು ನಿಜವಾದ ವೈರಾಗ್ಯವಂತ ಅಷ್ಟೆ ಏನು ನಾಟಕ ನೋಡಕ್ಕೆ ಹೋಗ್ಯಾನ ಹೋಗಿ ಬಣ್ಣ ಹಚ್ಚಿಕೊಂಡವರು ನೋಡಿ ಮನ್ಯಾನವರು ಸರಿಗಿಲ್ಲ ಅಂದು ನಾಟಕ ನೋಡಿ ಹೋದ ಬಂದು ಮನೆಗಂತಾನ ಮನ್ಯಾನವರು ಸರಿಗಿಲ್ಲ ಒಂದು ಕ್ಷಣ ವಿಚಾರ ಮಾಡಬೇಕಾಗಿತ್ತಲ್ಲ ಬಣ್ಣ ಹಚ್ಚಿಕೊಂಡವ್ರು ಯಾರು ನಿನ್ನ ಬದುಕಿಗೆ ಬಣ್ಣ ಕೊಟ್ಟವ್ರು ಯಾರು ಹಚ್ಚಿಕೊಂಡು ಬಣ್ಣ ಹೋಗ್ತೈತಿ ಬದುಕು ಕೊಟ್ಟವ್ರು ನಿನ್ನ ಜೊತೆಗಿರ್ತಾರೆ ಅನ್ನುವ ಸತ್ಯ ಗೊತ್ತಾತು ವೈರಾಗ್ಯ ಅಷ್ಟೇ ಮಣ್ಣ ಬಿಟ್ಟು ಲಿಂಗವನ್ನು ಒಲಿಸಬೇಕು ಏನು ಮಣ್ಣು ಬಿಟ್ಟು ವೈರಾಗ್ಯ ಏನಿಲ್ಲ ಇನ್ನೊಬ್ಬರು ಭೂಮಿ ಬೆಳೀತು ಅಂದ್ರೆ ಅದನ್ನು ನೋಡಿ ಸಂತೋಷ ಪಡುವುದು ವೈರಾಗ್ಯ ಅಷ್ಟೇ ನನ್ನ ಭೂಮಿ ಬೆಳೆದಿಲ್ಲ ಇನ್ನೊಬ್ಬರು ಭೂಮಿ ಬೆಳೆದೈತೆಲ್ಲ ನೋಡಿ ಸಂತೋಷ ಪಡ್ಬೇಕು ಅವ ಅಂತ ತಿಳ್ಕೊಂಡು ಅವನು ಹೊಲದಾಗ ಹೋಗಿ ನೆಂಬಿ ಹಣ್ಣು ಹೋಗದಿ ಅಂದ್ರೆ ನಿಂದು ವೈರಾಗ್ಯ ಕೆಟ್ಟತಷ್ಟೆ ದೇವರು ಅವನಿಗೆ ಹತ್ತು ಚೀಲ ಬೆಳೆಯುವ ಶಕ್ತಿ ಕೊಟ್ಟನಲ್ಲಪ್ಪ ಭಗವಂತ ನನಗೆ ಮುಂದಿನ ವರ್ಷ ಹದಿನೈದು ಚೀಲ ಬೆಳೆಯುವ ಶಕ್ತಿ ತೋಳಿಗೆ ಕೊಡು ಅಂದೇನು ನಿಜವಾದ ರೈತ ಇದು ವೈರಾಗ್ಯ ಅಷ್ಟೇ ಅಲ್ಲಿ ಏನು ಜಗತ್ತು ಬಿಟ್ಟು ಎಲ್ಲಿ ಹೋಗ ದೇಹ ಬಿಟ್ಟು ಎಲ್ಲಿ ಹೋಗ ಇಂದ್ರಿಯ ಬಿಟ್ಟು ಜಗತ್ತನ್ನು ಬರಲಿಕ್ಕೆ ಸಾಧ್ಯ ಐತೆನು ಇಲ್ಲಿ ಏನೂ ಬಿಡುವುದಿಲ್ಲ ಅರಿಯುವುದಷ್ಟೇ ಇಲ್ಲಿ ಇರುವುದು ಇದು ಕಾರಣ ಇದು ಕಾರಣ ಪರಂಜ್ಯೋತಿ ಪರಮ ಕರುಣಿ ಪರಮ ಶಾಂತನೆಂಬ ಲಿಂಗ ಬಿಟ್ಟು ಎಲ್ಲಿ ಹೋಗ ಹೇಳಿ ನೀನು ಈ ಜಗತ್ತು ಬಿಟ್ಟರೆ ಎಲ್ಲಿ ಹೋಗವದಿ ಹೋಗಾವೆ ಎಲ್ಲಿ ನೀನಂತ ಈಗ ಅಂತಿರ್ತಾವೆ ನೋಡ್ರಿ ಮನೆಯಾಗೆ ಗಂಡ್ಮಕ್ಳು ಈಗ ಹಿಂಗೆ ಅಂತಂದ್ರೆ ಹೋಗೇ ಬಿಡ್ತೀನಿ ನಾ ಕಡೆ ಅಂತ ಅಂತಿರ್ತಾರಿಲ್ಲ ಮನ್ಯಾಗ ಒಮ್ಮೆ ಅಂದು ನೋಡ್ರಿ ನೀವು ನೀವು ಅನ್ನೋದಲ್ಲ ಅದಕ್ಕೆ ಅಂತಿರ್ತಾರ ಅವ್ರು ನಾ ಹಿಂಗಾದ್ರೆ ಮನೇ ಬಿಟ್ಟು ಹೋಗಿ ನೋಡಿ ಅಂತಿರ್ತಾರ ಹೋಗನ್ರಿ ಒಮ್ಮೆ ಎಲ್ಲಿಗೆ ಹೋಗೋದಲ್ಲ ಅವ್ ಒಬ್ಬ ಒಬ್ಬ ಅಂದಂತ ಏನೋ ಮನ್ಯಾಗ ಒಂದು ತೊಂದರೆ ಆಯ್ತು ಅಂದ ಕೂಡಲೇ ಬಂದು ಮನೆಗೆ ಬಂದು ಈಗ ಹಿಂಗೆ ನೀವು ಮಾಡಿದೆ ಅಂದ್ರೆ ಹೋಗೇ ಬಿಡ್ತೀನಿ ನೋಡಣ್ಣ ಅಕ್ಕಿ ಭಾಳ ದಿವ್ಸ ಕಾದ ಕಾದ ತೆಲಿಗೆ ತಾಪಾಗಿ ಅಕ್ಕಿಗೆ ಒಂದು ದಿವ್ಸ ಹೋಗ ಆ ಕಡೆ ಅಂದ್ಲೇ ಇದು ಹೋಗ್ತೀನಿ ಅನ್ನೋದು ಅಷ್ಟ ಗೊತ್ತಿತ್ತು ಹೋಗಂದು ಕೂಡಲೇ ಎಲ್ಲಿಗೆ ಹೋಗ್ಬೇಕನ್ನೋದು ಗೊತ್ತಿದ್ದಿಲ್ಲ ಇದಕ್ಕೆ ಹೋಗಂದ್ಲು ಬಂದು ಕಟ್ಟಿ ಕುಂತಿದ್ದು ಬೆಳಗ್ಗೆ ಗೆದ್ದು ಕೂಡಲೇ ಜಗಳ ತೆಗ್ದಿತ್ತು ಅಕ್ಕಿಗೂ ಸಾಕಾಗಿ ಹೋಗಿತ್ತ ಮಸ್ತ್ ಅಂಗಡಿಗೆ ಹೋಗಿ ಹಸಿ ಹಿಟ್ಟ ಮೆಣಸಿನಕಾಯಿ ಮಂಡಕ್ಕಿ ತಂದು ಮಸ್ತ್ ಒಗ್ಗರಣೆ ಮಿರ್ಚಿ ಮಾಡಿ ವಾಸನೆ ಬಡಿಯುವಂಗೆ ಅದಕ್ಕೆ ಅದು ಹೋಗಿ ಹೊರಗೆ ದೂರ ಬೆನ್ನು ಕಟ್ಟಿ ಕುಂತಿತ್ತು ಕಮ್ಮಿಗೆ ತಿನ್ಲಿಕ್ಕೆ ಅದಕ್ಕೇನು ಒಳಗೆ ಬಾನ್ಲಿಲ್ಲ ಅದು ಹುಚ್ಚ ಇಷ್ಟು ಮಬ್ಬಿತ್ತಲ್ಲ ಎದ್ದು ಕೂಡಲೇ ಜಗಳ ತೆಗ್ದಿತ್ತದು ಗಂಡಮಕ್ಳಿಗೆ ನಿಮಗೊಂದು ಟಿಪ್ಸ್ ಹೇಳ್ತೀನಿ ನಾನು ಜಗಳ ತೆಗಿಬೇಕು ಎದ್ದು ಕೂಡಲೇ ತೆಗಿಬಾರ್ದು ನಷ್ಟ ಆದಮೇಲೆ ಮೇಲೆ ತೆಗಿಬೇಕಷ್ಟೆ ಇದು ಹುಚ್ಚ ಗೊತ್ತಿರಲಿಲ್ಲ ಎದ್ದು ಕೂಡಲೇನೆ ಜಗಳ ತೆಗ್ದು ಅಂತ ಅವ್ರು ಹೋಗಂದರು ಕಟ್ಟಿ ಮೇಲೆ ಕುಂತು ಅವರೆಲ್ಲ ಕಮ್ಮಗೆ ಶಿಸ್ತು ನಾಷ್ಟ ಮಾಡಿ ತಿಂದು ಕಟ್ಕೊಂಡು ಹೊಲಕ್ಕೆ ಹಂಗೆ ಹೋಗಲಿಲ್ಲ ಮತ್ತು ಕೀಲಿ ಹಾಕ್ಕೊಂಡು ಹೋದ್ರು ಅವರು ಇದು ಮತ್ತೆಲ್ಲಿರೆ ಒಳಗೆ ಬಂದೈತಂದು ಕಟ್ಟಿ ಮೇಲೆ ಕುಂತು ಅಷ್ಟ ಕುಂತು ಏನು ಮಾಡ್ತಿತ್ತು ಅಲ್ಲಿ ಒಣೆಗೆ ಯಾರು ಕೊಡ್ತಾರೆ ಹೋದ್ರು ಹಲಕ್ಕೋದ್ರು ಆ ಎಮ್ ಹೊಲಕ್ಕೆ ಹೋದ್ಲು ಇದು ಅಡ್ಡಾಡ್ಕೊಂತಕಾಡಿ ಕಾಡಿ ಅಡ್ಡಾಡ್ಕೊಂತ ಬಿದ್ದು ಮಂದಿ ಚುಟ್ಟ ಸೇದ್ಕೊಂತ ಹಣ್ಮಂದಿಯವ್ರ ಗುಡಿ ಕಡೆ ಬಂದು ಸಾಯಂಕಾಲ ಆರು ಗಂಟೆ ಆಗಿತ್ತು ನೀರಿಲ್ಲ ಕೂಳಿಲಿ ಆ ಕಡೆ ಒಣಗಿಂದ ಒಂದು ಹುಡುಗ ಬಂತು ಬಂದು ಕೂಡ್ಲೆ ಆ ಹುಡುಗ ಕೇಳ್ತಂತ ಅಲ್ಲ ತಮ್ಮ ಏನಾರ ಕೇಳಲ್ಲ ನನಗೆ ಎಲ್ಲಿ ಬಿಡು ಮಮ್ಮಿ ಕೇಳಿಲ್ಲ ಕೇಳೇ ಇಲ್ಲಕ್ಕೆ ಒಟ್ಟಕ್ಕೆ ಕೇಳಿಲ್ಲ ಅಲ್ಲಿ ಕೇಳಿಲ್ಲಂದ್ರೆ ಕೇಳಿಲ್ಲ ಮತ್ತು ಒಟ್ಟ ಕೇಳಿಲ್ಲ ಸರ್ ಕೇಳಿಲ್ಲ ಇದು ಅಕಾಡೆ ಕಡಿ ನೋಡ್ತಿ ರಾತ್ರಿ ಊಟ ಇಲ್ಲ ಮಠಕ್ಕೆ ಹೋತ ಊರಾಗೊಂದು ಮಠ ಇತ್ತಲ್ಲಿ ಅವನ ಮುಖ ನೋಡಿದ ಕೂಡಲೇ ಕೇಳಿದ್ರು ಜಗಳಾಡಿ ಬಂದಿಲ್ಲ ಮನೆಯಾಗ ನೀನು ಅವ್ರು ನೋಡಿದ್ರಾಗ ಅವ್ರು ಅವರು ಏನಿರ್ತೈತಿ ಮಠದಾಗ ಹಂಗೆ ಮಕ್ಕಂತು ಬೆಳಿಗ್ಗೆ ಗೆದ್ದು ಕೂಡಲೇ ಕಸ ಹೊಡೆಸಿದ್ರು ಹೆಂಡಿ ಕಸ ಹೊಡೆಸಿದ್ರು ಆ ಮಠದ ತೋಟಕ್ಕೆ ನೀರು ಹರಿಸಿದ್ರು ಗಳೆ ಹೊಡೆದು ಬಾ ಅಂದರು ಹನ್ನೆರಡು ಗಂಟೆ ಆತು ಬಿಸಿಲಾಗಿ ಬಂತರು ಬಂದು ನೋಡ್ತೈತಿ ಹೊಟ್ಟು ಹಸ್ದಿತ್ತು ಎರಡು ದಿವ್ಸ ಊಟಿರ್ಲಿಲ್ಲ ಹೊಟ್ಟು ಹಸ್ದಿತ್ತು ದಾಸೋಕದಾಗ ಹೋಯ್ತು ಅಲ್ಲೇನಿರ್ತಿತ್ತು ಕಜ್ಜಾಯದ ಅಲ್ಲಿ ಅಲ್ಲೇನಿತ್ತು ಖಜ್ಜಾಯದ ಕಟ್ಟಿ ರೊಟ್ಟಿ ಖಾರ ಪುಡಿ ಕುಂತಿತ್ತು ಗುರುಗಳು ಬಂದರು ತಮ್ಮ ಬೆಳಗ್ಗೆ ಕಸ ಹೊಡೆದು ನೆಗಲ ಹೊಡೆದು ಗಳೆ ಹೊಡೆದು ನೀರು ತಂದು ಹಾಕ್ದೆ ಸಗಣಿ ಕಸ ಬಳದೆ ಇಷ್ಟು ಕೆಲಸ ಮಾಡಿ ಇಲ್ಲಿ ಮಠದಾಗ ಕಟ್ಟಿ ರೊಟ್ಟಿ ಏನಿತ್ತು ಇಷ್ಟ ಕೆಲಸ ಮಾಡಿದ್ರೆ ಮನೆಯಾಗ ಪಾಪ ಹೆಣ್ಮಕ್ಳು ಎರಡು ಬಿಸಿ ರೊಟ್ಟಿ ಮಾಡಿ ಕೊಡ್ತಿದ್ವಲ್ಲ ಇಲ್ಲ ಯಾಕೆ ಬರೋಕ್ಕೆ ಹೋಗಿದ್ದೀನಿ ಹೋಗುವ ಎಲ್ಲಿ ನೀನು ಅಷ್ಟು ಇರುವುದಷ್ಟೇ ಇಲ್ಲಿ ಬಿಟ್ಟು ಹೋಗುವುದಿಲ್ಲ ಪರಮ ಕರುಣಿ ಪರಮ ಪರಂಜ್ಯೋತಿ ಪರಮ ಕರುಣಿ ಪರಮ ಶಾಂತನೆಂಬ ಲಿಂಗವು ಪರಂಜ್ಯೋತಿ ಅದಾನಲ್ಲ ಅವ ಪರಂಜ್ಯೋತಿ ಅವ ಈಗ ನೀವು ಈ ದೀಪದ ಬೆಳಕೈತಿ ಈ ಕತ್ತಲಿತ್ತು ಅಂದ್ರೆ ನಮಗೆ ಸೂರ್ಯ ಬಂದಂದ್ರೆ ಬೆಳಕಾಗ್ತೈತಿ ಅಂದ್ರೆ ಸೂರ್ಯನ ಬೆಳಕಿನೊಳಗೆ ವಸ್ತುಗಳು ಕಾಣುತ್ತಾವ ನಮಗೆ ಹೌದಲ್ಲ ಸೂರ್ಯನ ಬೆಳಕಿನೊಳಗೆ ವಸ್ತುಗಳು ಕಾಣುತ್ತಾವ ಈಗ ಒಬ್ಬ ವ್ಯಕ್ತಿ ತೀರ್ಕೊತಾನೆ ಬೆಳಕಿನಿಂದ ಅಷ್ಟೇ ವಸ್ತುಗಳು ಕಾಣೋದಿಲ್ಲ ಕಣ್ಣಿನಿಂದ ಅಷ್ಟೇ ವಸ್ತುಗಳು ಕಾಣೋದಿಲ್ಲ ಈಗ ನೀವು ವಸ್ತುಗಳು ಕಾಣಬೇಕಾದ್ರೆ ಬರೀ ಹೊರಗಿನ ಬೆಳಕು ಹೊರಗಿನ ಬೆಳಕು ಅಷ್ಟೇ ಸಾಲದು ಅಷ್ಟೇ ಸಾಲದು ಈಗ ಒಬ್ಬ ವ್ಯಕ್ತಿ ತೀರ್ಕೊಂಡ ನಂದು ತಿಳ್ಕೊಟ್ರೆ ತೀರ್ಕೊಂಡಾಗ ಹೊರಗೆ ಸೂರ್ಯನ ಐತೋ ಇಲ್ಲೋ ಸೂರ್ಯನ ಬೆಳಕಿದ್ರೆ ಮತ್ತೆ ಯಾಕೆ ವಸ್ತುಗಳು ಕಾಣುವಲ್ಲ ಕಣ್ಣು ಐತೆ ಇಲ್ಲ ಕಣ್ಣು ಇಲ್ಲ ಮತ್ತೆ ಯಾಕೆ ಕಾಣಬಾರದು ಬೆಳಕು ಐತಿ ಅವರು ಮಂದ್ಯಾಗ ಮನೆಯಾಗಿ ಹೆಣ್ಮಕ್ಳು ಹಾಡಾಡ್ಕೊಂಡು ಅಳ್ತಿರ್ತಾರೆ ನೋಡ್ರಿ ಯಾರು ಅವ್ರ ಫ್ರೆಂಡ್ ಸರ ತೊಗೊಂಡ್ಬಂದ್ರೆ ನಿಮ್ಮ ಸ್ನೇಹಿತ ಬಂದಿದ್ದ ನೋಡ್ರಿ ಬಿಟ್ಟ ಇರ್ತಿದ್ದಿಲ್ಲ ನೀವು ಕಣ್ಣರ ತಗಿರಿ ಅಂತ ಇವ್ರು ಹಾಡಾಡ್ಕೊಂಡು ಹತ್ತು ಕೂಡಲಿ ಅಕಸ್ಮಾತ್ ಅವ ಕುಂತವು ಕಣ್ಣು ತೆಗೆದ್ರೆ ಇವರಿಬ್ರು ಕಣ್ಣು ಮುಚ್ಬೇಕಾಗ್ತದೆ ಅಂದ್ರೆ ವಸ್ತುಗಳು ಕಾಣೋದು ಬರೆಯ ಸೂರ್ಯನ ಬೆಳಕಿನಿಂದಲ್ಲ ನಿನ್ನೊಳಗೊಂದು ಬೆಳಕೈತಿ ಆ ವಸ್ತುವನ್ನು ಸೂರ್ಯನ ಬೆಳಕನ್ನು ಎರಡೂ ತೋರಿಸಿದ ದೇವನ ಬೆಳಕೈತೆ ಅಲ್ಲ ಅದು ಪರಂಜ್ಯೋತಿ ಅದು ನಿನ್ನೊಳಗೈತದ ಅಷ್ಟೇ ಪರಂಜ್ಯೋತಿ ಪರಮ ಕರುಣಿ ಯಾರು ದೇವ ಈಗೊಬ್ಬ ಬಡ್ಡಿ ಸಾಲ ಕೊಟ್ಟಿರ್ತಾನೆ ನಮಗೆ ಬಡ್ಡಿಗೆ ಬಡ್ಡಿ ಹಚ್ಚಿ ಮತ್ತು ಚಕ್ರ ಬಡ್ಡಿ ಹಚ್ಚಿ ಅದಕ್ಕೊಂದು ಬಡ್ಡಿ ಹಚ್ಚಿ ಒಟ್ಟೆ ಬಿಡೋದಲ್ ನಮಗೆ ಹಿಂಡಿ ಹಿಪ್ಪಿ ಮಾಡೇ ಬಿಟ್ಟಿರ್ತಾನ ಕೊಟ್ಟಿಂದ ಒಟ್ಟ ಬಿಡೋದ್ ಒಂದಿಬ್ಬರಿಗೆ ಹಚ್ಚ ಬಿಟ್ಟಿರ್ತಾನೆ ನೀವು ವಸೂಲು ಮಾಡ್ಕೊಂಬರ್ರಿ ಅಂತ ಮತ್ತೆ ಅವರು ಬಹಳ ತಾಪಾಗಿ ಇನ್ನೊಂದು ಸಲ ಬಂದೆ ಅಂದ್ರೆ ಬಾಟ್ಲಿ ತೋರಿಸ್ತಾರೆ ಅವ್ರು ಈಗ ನಿನ್ನ ಹೆಸರು ಬರೆದಿಟ್ಟ ಅವಾಗ ಅವ ಏನಂತಾನ ಕೊನೆಗೆ ಕೊಡಲಾರ್ದಂಗೆ ಆದ ಕೂಡ ದೇವರಿಗೆ ಮುಟ್ಟತಂತ ತಿಳ್ಕೊತೀನಿ ತಗೊಂದು ಯಾವಾಗ ಕೊಡಲಾರ್ದಂಗೆ ಆದ ಅಂದ್ರೆ ನಾವು ಬಡ್ಡಿ ಕೊಟ್ಟಿದ್ದು ಕೊಟ್ಟಿದ್ದು ಬಡ್ಡಿಗೆ ಚಕ್ರ ಬಡ್ಡಿ ಹಚ್ಚಿ ತಗೊಂಡೀವಿ ಮ್ಯಾಲಿರುವ ದೇವರದನಲ್ಲ ನಮಗೆ ಜೀವನ ಕೊಟ್ಟನ ಜಗತ್ತು ಕೊಟ್ಟಾನ ಎಲ್ಲ ಕೊಟ್ಟು ಸಹಿತ ಏನು ಏನೂ ಪಡಿಲಾರ್ದಂಗೆ ಕುಂತಾನಲ್ಲ ಅವ ಪರಮ ಕರುಣಿ ಅಷ್ಟೇ ದೇವ ಪರಮ ಕರುಣಿ ಪರಮಶಾಂತನೆಂಬ ಲಿಂಗವು ಆ ಪರಮ ಶಾಂತನೆಂಬ ಲಿಂಗ ಅದು ಶಾಂತ ಐತದ ನಾ ಎರಡು ಮನೆ ಕಟ್ಟಿನಿ ಒಂದು ಮನೆ ಕುರಿ ಕೋಣ ಬಿತ್ತಂತೀವಿ ನಾವು ಅವ ಈಜಿ ಜಗತ್ತು ಕಟ್ಟಿದ್ರು ಎಷ್ಟು ತಣ್ಣಗೆ ಕುಂತಾನೆ ಯಾರಿಗಾರ ಗೊತ್ತಾಗೆ ನೇನು ಮಾಡ್ದವ ಎಲ್ಲದಂತ ತಿಳ್ಕೊಂಡು ಎಲ್ಲವನ್ನು ಮಾಡಿಯೂ ಸಹಿತ ತಣ್ಣಗೆ ಯಾರು ಕುಂದಿರ್ತಾರಲ್ಲ ಅವರಿಗೆ ದೇವರು ಅಂತ ಕರೀತಾರ ಹಂಗೆ ಕೊಡುವುದು ವೈರಾಗ್ಯ ಅಷ್ಟೆ ಎಲ್ಲವನ್ನು ಮಾಡಬೇಕು ಮಾಡಿ ಮರೆಯುವುದಷ್ಟೆ ದೇವನ ಮೇಲೆ ಇಲ್ಲೆಲ್ಲಿ ಬಿಟ್ಟು ಹೋಗುವುದೇನೂ ಇಲ್ಲ ಜಗತ್ತಿನೊಳಗೆ ಅರಿವಿನಿಂದ ಒದಗಿದ ಸುಖವೂ ಅಷ್ಟೆ ಇಲ್ಲಿ ಯಾವುದನ್ನು ಬಿಡುವುದಿಲ್ಲ ಇದನ್ನು ತಿಳ್ಕೊಳ್ಳುವುದಿಷ್ಟೇ ಇದೆಲ್ಲವೂ ಭಗವಂತ ನಿನ್ನ ಕೃಪೆ ನಿನ್ನ ಪ್ರಸಾದ ಅಂತ ತಿಳ್ಕೊಂಡು ಇಲ್ಲಿ ಬದುಕುವುದೇ ನಿಜವಾದ ವೈರಾಗ್ಯ ಅಷ್ಟೆ ಇದನ್ನು ಬಿಟ್ಟರೆ ಇಲ್ಲ ಜೀವನದಲ್ಲಿ ಸಾಧಿಸಬೇಕಾದದ್ದು ಎರಡು ಒಂದು ಅಭ್ಯಾಸ ಇನ್ನೊಂದು ವೈರಾಗ್ಯ ಅಭ್ಯಾಸ ಅಂದ್ರೆ ವೈರಾಗ್ಯ ಅಂದ್ರೆ ಯಾವುದು ಕೆಟ್ಟದ್ದಿದೆ ಅದನ್ನು ನಿಲ್ಲಿಸೋದು ಯಾವುದು ಒಳ್ಳೆಯದಿದೆ ಅದನ್ನು ಪುನಃ ಪುನಃ ಪ್ರಯತ್ನ ಮಾಡೋದು ಅಭ್ಯಾಸ ಅಷ್ಟೆ ಈಗ ನೀವು ಹೋಗ್ತಿರ್ತೀರಿ ಹೋಗುವಾಗ ಟ್ರಾಫಿಕ್ ಜಾಮ್ ಆಗ್ತೈತಿ ಟ್ರಾಫಿಕ್ ಜಾಮ್ ಆದಾಗ ಸರ್ಕಲ್ನೊಳಗೊಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ ನಿಂತಾರೆ ಸರ್ಕಲಿಗೆ ನಿಂತವ್ರು ಸರ್ಕಲ್ ಇನ್ಸ್ಪೆಕ್ಟರ್ ನಿಂತಿರ್ತಾರೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಟ್ರಾಫಿಕ್ ಜಾಮ್ ಆಗ್ತೈತಿ ಅಂತ ತಿಳ್ಕೊಂಡು ಒಂದು ಕಡೆ ಹಿಂಗೆ ಕೈ ಮಾಡಿ ಸ್ಟಾಪ್ ಅಂತಿರ್ತಾರೆ ಇನ್ನೊಂದು ಕಡೆ ಕೈ ಮಾಡಿ ಒಳಗೆ ಬರ್ರಿ ಅಂತ ಅಲೋವ್ ಮಾಡ್ತಿರ್ತಾರೆ ಹಂಗ ನನ್ನ ಗೈಡೆಡ್ ಮೈಂಡ್ ವಿವೇಕಶೀಲ ಮನಸ್ಸು ಒಳಗಿದ್ದು ಏನು ಕೆಟ್ಟದ್ದು ಬರ್ತೈತಲ್ಲ ಈ ಮನಸ್ಸು ಅನ್ನೋದೇ ಒಂದು ಸರ್ಕಲ್ ಇದ್ದಂಗೆ ಇದು ಇನ್ನು ನಮಗೆ ಬೇಡಾದ ವಿಷಯಗಳು ಬರ್ತಾವ ಬೇಡಾದ ವಿಷಯಗಳು ಬರ್ತಿರ್ತಾವ ಇದೊಂದು ಸರ್ಕಲ್ ಇದು ಮನಸ್ಸು ಇಲ್ಲಿ ನನ್ನ ಗೈಡೆಡ್ ವಿವೇಕಶೀಲ ಮನಸ್ಸೇನಿದೆ ಇದೇ ಸರ್ಕಲ್ ಇನ್ ಇನ್ಸ್ಪೆಕ್ಟರ್ ಇದು ಏನು ಕೆಟ್ಟದ್ದು ಬರ್ತಿರ್ತಾವಲ್ಲ ಒಂದು ಸ್ವಲ್ಪ ಸ್ಟಾಪ್ ಅಂತ ಕೈ ಮಾಡಬೇಕು ಇದು ವೈರಾಗ್ಯ ಏನು ಚಲೋದು ಬರ್ತೈತಲ್ಲ ಬಂದಿದ್ದು ಒಳಗೆ ಬರಲಿ ಅಂತ ಬಿಟ್ಕೊಂತಿರಬೇಕು ಇದೇ ಅಭ್ಯಾಸ ಇದು ಅಭ್ಯಾಸ ವೈರಾಗ್ಯಗಳ ಬಲ ಇತ್ತು